Welcome back to my channel. ಸ್ನೇಹಿತರೆ, ರಾತ್ರಿ ಮಲಗುವಾಗ ನೀವು ಈ ಮಂತ್ರನ ಪಠಣೆ ಮಾಡ್ತಾ ಈ ಚಿಕ್ಕ ವಸ್ತುವನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಂಡ್ರೆ ನೀವು ಕೇಳಿದ್ದೆಲ್ಲ ನನಸಾಗುವ ಎಲ್ಲ ಲಕ್ಷಣಗಳು ಇರುತ್ತೆ ಸ್ನೇಹಿತರೆ. ಇದು ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ. ತುಂಬ ಜನಕ್ಕೆ ನಾವು ರಾತ್ರಿ ಮಲಗುವಾಗ ಏನು ಥಿಂಕ್ ಮಾಡ್ತೀವಿ, ನಮ್ಮ ದಿನಚರಿ ಹೆಂಗೆಲ್ಲ ಆಯಿತು, ಯಾವ ಥರ ಅಂತಂದ್ಬಿಟ್ಟು ತುಂಬ ಯೋಚನೆ ಮಾಡ್ತಾ ಅಥವಾ ಹಾಗೆ ಸುಮ್ಮನೆ ಕೂಡ ನಾವು ಮಲ್ಕೊಳ್ಬಹುದು. ನಮಗೆ ಈ ಒಂದು ಮಲಗುವಾಗ ಸಬ್ಕಾನ್ಷಿಯಸ್ ಮೈಂಡು ಯಾವಾಗಲೂ ಅಲರ್ಟ್ ಆಗಿರುತ್ತೆ. ನಮ್ಗೆ ಏನು ಬೇಕು ಅನ್ನೋದು ನಾವು ದೃಢವಾಗಿ ಅಂದುಕೊಂಡು ಮಲ್ಕೊಂಡಾಗ ಅದು ಪಾಸಿಟಿವ್ ಆಗಿ ನಮಗೆ ಸಿಗುತ್ತೆ ಸ್ನೇಹಿತರೆ. ತುಂಬ ಒಂದು ನಮಗೆ ಈ ನೇಚರಲ್ಲಿ ಹಲವಾರು ಶಕ್ತಿದಾಯಕವಾಗಿ ಇರುವಂಥದ್ದು ಇರುತ್ತೆ. ಅದನ್ನು ಬಳಸಿಕೊಳ್ಳುವ ಒಂದು ವಿಧಾನ ನಮಗೆ ಗೊತ್ತಿರಬೇಕು ಅಷ್ಟೇ. ತುಂಬ ಜನಕ್ಕೆ ಈಗ ಇರುವ ಪ್ರಾಬ್ಲಮ್ ಅಂದರೆ ಹಣಕಾಸಿನ ಸಮಸ್ಯೆ. ಅದು ಯಾವ ರೂಪದಲ್ಲಾದರೂ ಇರಬಹುದು ಸ್ನೇಹಿತರೆ. ನಾವು ತುಂಬ ದುಡೀತಾ ಇದ್ದೀವಿ, ನಮ್ಮ ಆದಾಯ ಹೆಚ್ಚಾಗ್ತಾ ಇಲ್ಲ ಅನ್ನೋರು, ಹಾಗೆ ತುಂಬ ಖರ್ಚುಗಳಾಗ್ತಾ ಇದೆ, ಉಳಿತಾಯ ಅನ್ನೋದು ನಮ್ಮಲ್ಲಿ ಆಗ್ತಾ ಇಲ್ಲ, ಏನೇ ಮಾಡಿದ್ರೂ ತುಂಬ ಕಷ್ಟ ಆಗ್ತಾಯಿದೆ, ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ನಮಗೆ ನಂಬಿ ಕೊಟ್ಟಿದ್ದಾರೆ, ಆದರೆ ವಾಪಸ್ ಅವ್ರಿಗೆ ಯಾವ ರೀತಿಯಲ್ಲಿ ತೀರಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಒಂದೇ ಒಂದು ರೂಪಾಯಿ ಉಳಿತಾಯ ಮಾಡಲು ಆಗ್ತಾಯಿಲ್ಲ. ತುಂಬ ಜನ ಹಾಗೆ ನಮ್ಮ ಯಜಮಾನರು ನಮ್ಮನ್ನು ಬಿಟ್ಟು ದೂರ ಇದ್ದಾರೆ, ಅವರು ಕೂಡ ನಮ್ಮ ಜೊತೆ ಇರಬೇಕು, ಮಕ್ಕಳನ್ನ ನೋಡ್ಕೊಳ್ತಾ ಅಂತಂದ್ಬಿಟ್ಟು ಹೆಣ್ಮಕ್ಳು ತುಂಬ ಜನ ಕಮೆಂಟ್ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ನಿಮ್ಮ ಒಂದು ಈ ಏನು ಬೇಕು ನೋಡಿ, ಯಾರಾದರೂ ನಿಮ್ಮಿಂದ ದೂರ ಆಗಿದ್ರೂ ಅವರು ಮತ್ತೆ ನಿಮ್ಮ ಜೊತೆ ಜೀವನ ಮಾಡಬೇಕು ಅನ್ನೋದು ನಿಮ್ಮ ಆಸೆ ಇದ್ದರೆ ತಪ್ಪದೆ ಅಣ್ಣ ತಮ್ಮ ಆಗಿರಬಹುದು, ಅಕ್ಕ ತಂಗಿ ಆಗಿರಬಹುದು, ಗಂಡ ಹೆಂಡ್ತಿ ಯಾರೇ ಆಗಿರಬಹುದು, ಅದು ಯಾವ ಸಂಬಂಧನೇ ಆಗಿರಬಹುದು, ಒಳ್ಳೆಯ ರೀತಿಯಲ್ಲೇ ಮತ್ತೆ ಜೀವನ ನಡೆಸ್ಕೊಂಡು ಮುಂದೆ ಹೋಗಬೇಕು ಅನ್ನುವ ಮನಸ್ಥಿತಿಯಲ್ಲಿದ್ದರೆ ತಪ್ಪದೆ ನೋಡಿ ಈ ಮಂತ್ರನ 21 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಅಂದರೆ ಇದು ಒಂಥರ ವಶೀಕರಣ ಮಂತ್ರ ಅಂತ ನಾವು ಏನು ಹೇಳ್ತೀವಿ, ತುಂಬ ಜನ ಅವ್ರನ್ನ ವಶೀಕರಣ ಮಾಡಿಕೊಳ್ಬೇಕು ಹೇಳ್ತಾ ಇರ್ತಾರೆ. ಆ ರೀತಿ ಇರುವಂಥ ಒಂದು ಮಂತ್ರ ಆಗಿರಬಹುದು. ನಮಗೆ ಯಾವುದೇ ಒಂದು ಈಗ ದುಡ್ಡು ಬೇಕು ಅಂದರೆ ಅದನ್ನು ಕೂಡ ಆಕರ್ಷಣೆ ಮಾಡಿಕೊಳ್ಳುವಷ್ಟು ಶಕ್ತಿ ಇದೆ. ಡಿಸ್ಪ್ಲೇ ಆಗ್ತಾ ಇದೆ. ಈ ಮಂತ್ರನ ನೀವು 21 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಆ 21 ಬಾರಿ ಹೇಳ್ಕೊಂಡಾದಮೇಲೆ ನಿಮಗೆ ಲವಂಗ ಇದೆ ನೋಡಿ ಸ್ನೇಹಿತರೆ, ಮೊಗ್ಗೆಲ್ಲ ಇರಬೇಕು, ಮುರಿದೋಗಿರಬಾರ್ದು. ಎರಡೇ ಎರಡು ಲವಂಗನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಒಂದು ವೈಟ್ ಪೇಪರ್ ಮೇಲೆ ಆ ಎರಡು ಲವಂಗನ ಇಟ್ಬಿಟ್ಟು ಫೋಲ್ಡ್ ಮಾಡಿ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕಾಗುತ್ತೆ. ನೀವು ಯಥಾವತ್ತಾಗಿ ರಾತ್ರಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಮಲಗುವ ಸಮಯದಲ್ಲೇ ಮೋಹಿನಿ ಶೋಹಿನಿ ಕುಮ್ಮಿ ಈ ಮಂತ್ರನ ನೀವು 21 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಹೇಳ್ಕೊಂಡು ಆ ಲವಂಗನ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಮತ್ತು ಇನ್ನು 2 ಲವಂಗನ ನೀವು ಬಾಯಲ್ಲಿ ಹಾಕ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಬಾಯಲ್ಲಿ ಹಾಕ್ಕೊಂಡು ಮತ್ತು ನೀವು ಈ ಮಂತ್ರನ ಪಠಣೆ ಮಾಡ್ಕೊಳ್ತಾ ಆ ಲವಂಗನ ಬಾಯಿಯಿಂದ ತೆಗೆದುಬಿಟ್ಟು ಅದನ್ನು ನೀವು ಯಾರು ತುಳಿದೇ ಇರುವ ಮಣ್ಣು ತೆಗೆದುಬಿಟ್ಟು ಅದ್ರ ಒಳಗಡೆ ಹಾಕ್ಬಿಡ್ಬೋದು. ಅಂದರೆ ಯಾರು ತುಳಿಬಾರ್ದು, ಆ ಥರ ಇರುವಂಥ ಪ್ಲೇಸಲ್ಲಿ ನೀವು ಹಾಕಬಹುದು. ಅಥವಾ ಅದನ್ನು ನೀವು ಕರ್ಪೂರನ ಮತ್ತೊಂದು ಏನೋ ಹಾಕ್ಬಿಟ್ಟು ಕೂಡ ಅದನ್ನು ಉರಿಸಿ ಎಲ್ಲಾದರೂ ತುಳಿದೇ ಇರುವ ಜಾಗದಲ್ಲಿ ಹಾಕಬಹುದು. ಈ ಒಂದು ಶಕ್ತಿದಾಯಕವಾದ ಪರಿಹಾರನ ನೀವು ಯಾವ ದಿನವಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾಗಿದೆ. ಆದರೆ ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರನ ಮಾಡ್ಕೊಳ್ಳುವಾಗ ನೀವು ಬೇರೆ ಯಾರಿಗೂ ಹೇಳ್ಕೊಳ್ಬಾರ್ದು. ಈ ನೀವೇನು ಮನಸ್ಸಲ್ಲಿ ಅಂದ್ಕೊಂಡು ಮಾಡ್ಕೊಳ್ತಾ ಇರ್ತೀರ ನೋಡಿ, ಅದು ನೆರವೇರಿದ ಮೇಲೆ ಮತ್ತು ಬೇರೆಯವ್ರಿಗೆ ನೀವು ಈ ಥರ ರಿಸಲ್ಟ್ ನಂಗೆ ಚೆನ್ನಾಗಿ ಬಂತು, ನೀವು ಕೂಡ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ಹೇಳ್ಕೊಳ್ಬಹುದು. ಅದಕ್ಕೂ ಮುಂಚೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಮತ್ತು ರಿಸಲ್ಟು ಹೆಚ್ಚು ಕಡಿಮೆ ಆಗಬಹುದು. ಅದರ ಉದ್ದೇಶದಿಂದ ಅಷ್ಟೇ ಇಷ್ಟು ಸರಳವಾಗಿ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು.